ಅವ್ರ ಸ್ನೇಹಿತರು ಪದೇ ಪದೇ ಹೇಳ್ತಾ ಇದಾರೆ ನಾನು ಮಧ್ಯಸ್ಥಿಕೆ ವಹಿಸಿದ ಮೇಲೆ ಇದು ಯುದ್ಧ ವಿರಾಮ ಆಗಿದೆ ಅಂತ ಇದು ನಿಜನ ಇಲ್ವಾ ಗೊತ್ತಾಗಬೇಕಲ್ಲ ನಮಗೆ ಯಾವತ್ತೂ ಕೂಡ ಈ ಬೈಲಾಟ್ರಲ್ ಇಶ್ಯೂನ ನಾವು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡಕ್ಕೆ ಹೋಗಿಲ್ಲ ಏನಿದ್ರು ಕೂಡ ನಾವೇ ಬಗೆಹರಿಸ್ಕೊಂಡಿದ್ದೀವಿ ನಾಲ್ಕು ಸರಿ ನಾವೇ ಯುದ್ಧ ಮಾಡಿದೀವಿ ನಾಲ್ಕು ಸರಿ ಕೂಡ ನಾವೇ ಜಯಶೀಲರಾಗಿದ್ದೀವಿ ಈಗ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ನಿನ್ನೆಗೂ ಕೂಡ ಮೋದಿಯವ್ರು ಮಾತಾಡೋದಕ್ಕಿಂತ ಮುಂಚೆ ಒಂದು ತಾಸು ಮುಂಚೆ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಮಧ್ಯಸ್ಥಿಕೆ ವಹಿಸಿದೆ ಅವ್ರಿಗೆ ಬುದ್ಧಿವಾದ ಹೇಳಿದೆ ಇದು ಆರ್ಥಿಕವಾಗಿ ನನಗೆ ನಷ್ಟ ಆಗುತ್ತೆ ನನ್ನ ಮಾತು ಕೇಳಿ ನಿಮ್ಮ ಜೊತೆನೂ ನಾವು ವ್ಯಾಪಾರ ಮಾಡ್ತೀವಿ ಅವ್ರ ಜೊತೆನೂ ವ್ಯಾಪಾರ ಮಾಡ್ತೀವಿ ಅದಕ್ಕೆ ನಿಲ್ಲಿಸಿ ಅಂದಿದ್ದಕ್ಕೆ ಇವತ್ತು ಅವರು ಮಾತು ಕೇಳಿ ನಿಲ್ಲಿಸಿದ್ದಾರೆ ಅಂತ ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾರೆ ನನ್ನಿಂದ ಆಗಿದೆ ಅಂತ ಪಾಕಿಸ್ತಾನ್ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟನ್ನು ಕರೆದು ನಾವೇ ಜಯಶೀಲರಾಗಿದ್ದೇವೆ ಅಂತ ಘೋಷಣೆ ಮಾಡ್ತಾರೆ ನಮ್ಮ ಮಂತ್ರಿ ರಾತ್ರಿ ಎಂಟು ಗಂಟೆಗೆ ಬಂದು ಮನ್ ಕಿ ಬಾತ್ ಹೇಳ್ತಾರೆ ನಾವು ಏನಕ್ಕೆ ನಂಬಬೇಕು ನಾವು ಕೇಳ್ತಾ ಇದೇನು ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿ ಅಂತ ಅಟೆಂಡ್ ಆಗಿ ನಮಗೆಲ್ಲರಿಗೂ ಹೇಳಿದರೆ ನಾವು ಒಪ್ತಾಯಿದ್ವಲ್ಲ ನಾವೇನಾದರೂ ಅವರ ನಿರ್ಧಾರಕ್ಕೆ ನಾವು ತದ್ವಿರುದ್ಧವಾಗಿ ನಡ್ಕೊತಾ ಇದ್ವಾ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ರಾಷ್ಟ್ರದ ಹಿತಾಸಕ್ತಿಗೋಸ್ಕರ ನಾವು ಸಂಪೂರ್ಣವಾಗಿ ನಿಮ್ಮನ್ನು ಬೆಂಬಲಿಸ್ತಾ ಇದ್ದೇವೆ ನಿಮ್ಮನ್ನು ನಾವು ನಂಬಿದ್ದೇವೆ ನಮ್ಮನ್ನ ಯಾಕೆ ನಂಬ್ತಾ ಇಲ್ಲ ನೀವು ಪಾರ್ಲಿಮೆಂಟ್ ಕರೀರಿ ಪಾಕಿಸ್ತಾನದವ್ರು ಕರೆದು ಜಯ ಜಯ ಏನು ಜೈಬೇರಿ ಆಗಿದ್ದಾರೆ ಅಂತ ಹೇಳ್ಕೊತ ಇದ್ದಾರೆ ನೀವು ಅದಕ್ಕೆ ಕೌಂಟ್ರು ಮಾಡಬಾರ್ದಾ ಏನಾಗ್ತಾ ಇದೆ ಅಂತ ಬೇರೆ ನಿಮ್ಮ ಆಪೋಸಿಷನ್ ಪಾರ್ಟೀಸಿಗೆ ತಿಳಿಸ್ಬಾರ್ದ ಜನರಿಗೆ ತಿಳಿಸ್ಬಾರ್ದಾ ಈ ಯುದ್ಧ ವಿರಾಮದ ಏನು ನಿಯಮಗಳ ನಿಯಮಾವಳಿಗಳು ಏನಿದೆ ಯಾಕೆ ನಿಲ್ತಿದ್ದ ಯಾಕೆ ನಿಲ್ಲಿಸಿದ್ದಾರೆ ನಮ್ಗೆ ಅಡ್ವಾಂಟೇಜ್ ಇತ್ತಲ್ವಾ ನಿಮ್ಮ ಬಾಡಿಗೆ ಭಾಷಣಕಾರರು ಕರಾಚಿ ಆಕ್ಯುಪೈ ಮಾಡಿದ್ದಾರೆ ಇಸ್ಲಾಮಾಬಾದ್ ಆಕ್ಯುಪೈ ಮಾಡಿದ್ದಾರೆ ಕರಾಚಿ ಪೋರ್ಟ್ನ ಧ್ವಂಸ ಮಾಡಿದ್ದಾರೆ ಏನೇನು ಪ್ರಧಾನಮಂತ್ರಿಯವರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿದ್ದಾರೆ ಅಂತ ಎಲ್ಲ ಹೇಳ್ಕೊಂಡಿದ್ರಲ್ಲ ರೀ ಅದು ಕರೆಕ್ಟಾಗಿ ಹೇಳಬೇಕಲ್ಲ ಸತ್ಯಾಂಶ ಏನಿದೆ ನೀವು ಹೇಳೋದು ಕರೆಕ್ಟಾ ಟ್ರಂಪ್ ಹೇಳೋದು ಕರೆಕ್ಟಾ ನಿಮ್ಮ ಪಾಕಿಸ್ತಾನ ಪ್ರಧಾನಮಂತ್ರಿ ಹೇಳೋದು ಕರೆಕ್ಟಾ ನಿಮ್ಮ ಬಾಡಿಗೆ ಭಾಷಣಕಾರರು ಹೇಳೋದು ಕರೆಕ್ಟಾ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ನಡೆಸಿದ್ದೀರಾ ನೀವು ನಮ್ಮದು ಡಿಮ್ಯಾಂಡ್ ಭಾಳ ಸಿಂಪಲ್ ಇದೆ ನಾವು ನಿಮ್ಮ ಜೊತೆ ಇದ್ದೀವಿ ನೀವು ನಮ್ಮ ದೇಶದ ಹಿತಾಸಕ್ತಿ ಕಾಯ್ಲಿಕ್ಕೆ ಏನು ನಿರ್ಣಯ ತಗೋತೀರಾ ಅದು ಏನು ಕದನ ವಿರಾಮನೇ ಇರ್ಬೋದು ನಿಮ್ಮ ಜೊತೆ ಇದ್ದೀವಿ ಆದರೆ ಏನಾಗ್ತಾ ಇದೆ ಹೇಗಾಗ್ತಾ ಇದೆ ಸ್ವಲ್ಪ ದಯವಿಟ್ಟು ಜನರಿಗೆ ತಿಳಿಸಿ ಜನರಿಗೆ ದಾರಿ ತಪ್ಪಿಸೋದಲ್ಲ ಅದೇ ಹೇಳ್ತಾ ಇರೋದಲ್ಲ ಇವ್ರೆ ಎರಡು ದಿನದಲ್ಲಿ ಮೂರು ಬಾರಿ ಅವ್ರು ಹೇಳ್ತಾ ಇದಾರೆ ನನ್ನಿಂದ ನಿಂತಿದೆ ನನ್ನಿಂದ ಯುದ್ಧ ವಿರಾಮ ಆಗಿದೆ ನಾನು ಇದು ಆರ್ಥಿಕವಾಗಿ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂದ್ರೆ ಏನು ಆಮೇಶ ಕೊಡ್ತಾ ಇದಾರ ಆಮೇಲೆ ನಾವು ಹೇಳ್ತಾ ಇದೀರಲ್ಲ ಪದೇ ಪದೇ ಇಂಡಿಯಾ ಮತ್ತೆ ಪಾಕಿಸ್ತಾನಿಗೆ ಹೋಲಿಗೆ ಯಾಕೆ ಮಾಡ್ತಾ ಇದಾರೆ ಇವರು ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ ಇವರ ಆರ್ಥಿಕ ಪರಿಸ್ಥಿತಿ ಏನಿದೆ ಇವರು ವಿದೇಶಾಂಗ ನೀತಿನೇ ಸಂಪೂರ್ಣವಾಗಿ ವಿಫಲ ಆಗಿದೆ ಅವ್ರಿಗೆ ಎರಡು ಬಿಲಿಯನ್ ಡಾಲರ್ ಐ ಎಮ್ ಎಫ್ ಲೋನ್ ಸಿಕ್ಕಿದೆಯಲ್ಲ ಹೆಂಗೆ ಸಿಕ್ತು ಅದ ಅವರಿಗೆ ಅದೇ ಕೇಳೋಕ್ಕೆ ತಾನೇ ಹೇಳ್ತಾರೆ ಪಾರ್ಲಿಮೆಂಟಿಗೆ ಬನ್ನಿ ಅಂತ ಆಲ್ ಪಾರ್ಟಿ ಮೀಟಿಂಗು ಅಟೆಂಡ್ ಆಗೋಲ್ಲ ಪಾರ್ಲಿಮೆಂಟಲ್ಲೂ ಮಾತಾಡಲ್ಲ ಪಾರ್ಲಿಮೆಂಟ್ ಕರೆಯೋದ್ರೂ ಕರೆಯೋದಿಲ್ಲ ಮತ್ತೆ ಇವತ್ತು ಏನು ಬೈಲ್ಯಾಟ್ರಲ್ ಇಶ್ಯೂನ ಇವತ್ತು ಇಂಟರ್ನ್ಯಾಷನಲ್ ಇಶ್ಯೂ ಮಾಡಿಬಿಟ್ಟಿದ್ದೀನಿ ಸರ್ ಪಾರ್ಲಿಮೆಂಟ್ ಎದುರಿಸೋದು ಬಿಟ್ಬಿಡಿ ಒಂದು ಪ್ರೆಸ್ ಪ್ರೆಸ್ ಮೀಟ್ ಎದುರಿಸ್ಲಿ ಸಾಕು ಹನ್ನೊಂದು ವರ್ಷದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಿ ಒಂದು ಪ್ರೆಸ್ ಮೀಟ್ ಮಾಡೋದು ಸಾಮರ್ಥ್ಯ ಇಲ್ಲ ಚಪ್ಪ ನಿಚ್ಕೀನಾ ಲಾ ಲಾಕ್ ಲವ್ ಲೆಟರ್ಗೋ ಎಲೆಕ್ಟ್ರ ಪಾಕಿಸ್ತಾನಕ್ಕೂ ಬಂದ್ ಕರ್ನಾ ಎಲ್ಲ ಬರೇ ಕೆಂಪು ಕೋಟೆ ಮೇಲೆ ಭಾಷಣದಲ್ಲಿ ಮನ್ ಕಿ ಬಾತ್ನಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಫರ್ಗೆಟ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀನಿ ಫಾರ್ ಗೆಟ್ ಅಡ್ರೆಸ್ ದ ಪಾರ್ಲಿಮೆಂಟ್ ಲೆಟ್ ದ ಪ್ರೈಮ್ ಮಿನಿಸ್ಟರ್ ಅಡ್ರೆಸ್ ಕಾನ್ಫರೆನ್ಸ್ ಫಸ್ಟ್ ಹೇಳ್ಬೇಕು ನಾನು ಪ್ರಧಾನಮಂತ್ರಿ ನಾವಂತೂ ಹೇಳಿದಿವಲ್ಲ ಇವರೇ ನೀವು ಯುದ್ಧಕ್ಕೆ ಹೋದ್ರೂ ರೆಡಿ ನೀವೇ ತಾನೇ ಹೇಳಿದ್ದು ನಾವು ಕರಾಚಿ ಬಾಗಿಲು ತಡ್ತೀವಿ ಇಸ್ಲಾಮಾಬಾದ್ ತಡ್ತೀವಿ ಅಖಂಡ ಭಾರತ ಕನಸು ನನ್ಸಾಗ ಪ್ರಾರಂಭ ಆಗಿದೆ ನೀವು ನಾವೇ ಹೇಳಿದ್ದು ಯಾಕೆ ನನ್ಸಾಗ್ತಾ ಇಲ್ಲ ಸ್ವಾಮಿ ಅಂತ ಕೇಳ್ತಾರೆ ಅಷ್ಟೇ ನಾವು ಮಾತಾಡಿ ಸ್ವಾಮಿ ಎಲ್ಲರೂ ಮಾತಾಡಿ ಆದ್ರೆ ಪಾರ್ಲಿಮೆಂಟ್ ನಲ್ಲಿ ಹೇಳಿ ಏನೇನು ನಡೀತಾ ಇದೆ ಅಂತ ನಿಮ್ಗೆ ಸಂಪೂರ್ಣವಾಗಿ ಬೆಂಬಲ ಮಾಡ್ತೀವಿ ಎಲ್ಲೋದ್ರು ಆತಂಕವಾದಿಗಳು ಎಲ್ಲೋದ್ರು ವೇರ್ ಆರ್ ದೋಸ್ ಫೋರ್ ಪೀಪಲ್ ಎರಡ್ ನೂರ ಐವತ್ತು ಕಿಲೋಮೀಟರ್ ಒಳಗಡೆ ಬಂದು ಇಪ್ಪತ್ತಾರು ಜನವನ್ನ ಕೊಲೆ ಮಾಡಿ ಎಲ್ಲೋದ್ರು ದೇಶದ ಒಳಗಡೆ ಬಂದ್ರ ಹೊರಗಡೆ ಬಂದ್ರಾ ಏನ್ ಅಷ್ಟು ಪೋರಸ್ ಇದೆಯಾ ನಮ್ಮ ಬಾರ್ಡರ್ಸ್ ಎಲ್ಲೋದ್ರು ನಿಮ್ಮ ಅಜಿತ್ ದೋವಾಲ್ ಜೇಮ್ಸ್ ಬಾಂಡು ಎಲ್ಲೋದ್ರು ನಿಮ್ಮ ಅಮಿತ್ ಶಾ ಅವರು ಅದ್ರ ಬಗ್ಗೆ ಯಾರಾದರೂ ಕೇಳ್ತಾ ಇದ್ದಾರಾ ಸರ್ ಆ ನಾಲ್ಕು ಜನ ಎಲ್ಲೋದ್ರು ಏನು ಇಲ್ಲಿ ಕರ್ನಾಟಕಕ್ಕೆ ಬಂದ್ರ ತೆಲಂಗಾಣಗೆ ಹೋದ್ರಾ ಬಾಂಗ್ಲಾದೇಶಿಗೆ ಹೋದ್ರಾ ಚೈನಾಗ ಹೋದ್ರಾ ಏನು ವಾಪಸ್ ಪಾಕಿಸ್ತಾನಿಗೆ ಹೋದ್ರ ಅಂದರೆ ಇಫ್ ಟೆರ್ರಿಸ್ಟ್ ಆರಾಮಾಗಿ ಬರ್ತಾರೆ ಆರಾಮಾಗಿ ಹೋಗ್ತಾರೆ ಅಂದರೆ ಇಟ್ ಸ್ಪೀಕ್ಸ್ ವಾಲ್ಯೂಮ್ಸ್ ಆನ್ ದಿ ಗವರ್ನೆನ್ಸ್ ಅಂಡ್ ಅಡ್ಮಿನಿಸ್ಟ್ರೇಷನ್ ಆಫ್ ದ ಮೋದಿ ಗವರ್ಮೆಂಟ್ ಈಗ ನನ್ಗಿಂತ ಜಾಸ್ತಿ ಮಾಧ್ಯಮದವ್ರಿಗೆ ಗೊತ್ತು ಪುಲ್ವಾಮನಲ್ಲಿ ಏನಾಯ್ತು ನಿಮ್ಗೆ ಗೊತ್ತಾಗಿದೆ ಏನ್ರಿ ನಿಮ್ಗೆ ಗೊತ್ತಾಗಿದ್ಯಾ ಎಷ್ಟು ವರ್ಷ ಆಯ್ತು ಐದಾರು ವರ್ಷ ಆಯ್ತು ನೀವು ಮಾಧ್ಯಮ ಸ್ನೇಹಿತರು ಯಾರಾದರೂ ಒಬ್ಬರನ್ನ ನನಗೆ ಕರೆಕ್ಟ್ ಮಾಹಿತಿ ಕೊಟ್ಟು ಪುಲ್ವಾಮಾ ಬಗ್ಗೆ ಇದಂತೂ ಬಿಡಿ ಪಹಲ್ಗಾಮ್ ಅಂತೂ ಹದಿನೈದು ದಿನ ಇಪ್ಪತ್ತು ದಿನ ಆಯಿತು ಪುಲ್ವಾಮಾ ಬಗ್ಗೆ ನನಗೆ ಮಾಹಿತಿ ಕೊಡ್ತೀನಿ ಸೊ ಮುಚ್ಚಿಡ್ತಾ ಇದ್ದಾರೆ ಅಂದರೆ ಅವರ ವೈಖರಿಯವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಇದು ಮೋದಿಯವರ ಏನು ಚೆಸ್ಟ್ ಥಂಪಿಂಗ್ ಇದೆ ಅಥವಾ ಅವ್ರದೇ ಅವ್ರು ಬೆಂಚ್ ಅಪ್ಪರಿಸ್ಕೋತಾ ಇದ್ದಾರಲ್ಲ ಬರೇ ಸೋಷಿಯಲ್ ಮೀಡಿಯಾ ಸೀಮಿತ ಒಂದು ಪ್ರೆಸ್ ಕಾನ್ಫರೆನ್ಸ್ ಎದುರು ಸಹ ಧೈರ್ಯ ಇಲ್ಲ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೂಡ ಧೈರ್ಯ ಇಲ್ಲ ಬರೇ ಮನ್ ಕಿ ಬಾತು ಮೋನೊಲಾಗ್